ವಿದ್ಯಾವರ್ಧಕ ಸಂಘ ಬಹಳಷ್ಟು ಆಲೋಚನೆ ಮಾಡಿ 10 ದಿನಗಳ ನಾಟಕೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಈ ನಾಟಕ ಉದ್ಘಾಟನೆಗೆ, ಚಾಲನೆಗೆ ಮತ್ತು ಈ ನಾಟಕ ಉತ್ಸವದ ಸಮಾರೋಪನೂ ಹೌದು. ಅದರ ಅತಿಥಿಗಳಾಗಿ ಬಂದಂಥವರು ರಾಜು ತಾಳಿಕೋಟೆಯವರು. ತಮಗೆಲ್ಲ ಗೊತ್ತಿದೆ, ಇಡೀ ಬದುಕನ್ನು ಕಲೆಗಾಗಿ ಸಮರ್ಪಿಸಿಕೊಂಡವರು. ಅಂಥವರು ಇವತ್ತು ಧಾರವಾಡ ರಂಗಾಯಣದ ನಿರ್ದೇಶಕರಾಗಿ ಬಂದಿದ್ದಾರೆ. ನಮಗೊಂದು ಖುಷಿ ಮತ್ತು ಅಭಿಮಾನ. ನಿಜವಾದ ಒಬ್ಬ ಕಲಾವಿದನನ್ನು ಆರಿಸಿದಾರಲ್ಲ ಸರ್ಕಾರ, ಆ ಸರ್ಕಾರವನ್ನು ಅಭಿನಂದಿಸ್ತೇವೆ. ಇವತ್ತು ಮಗ ಹೋದರೂ ಮಾಂಗಲ್ಯ ಬೇಕು ಅನ್ನುವಂಥ ನಾಟಕಕ್ಕೆ ಭಾರತಿ ದಾವಣಗೆರೆಯವರು ಸರ್ ನಮಗೊಂದು ಅವಕಾಶ ಕೊಡ್ರಿ ಅಂತ. ಇಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘದಾಗ ಎಷ್ಟು ಬಾರಿ ನಾವು ನಾಟಕೋತ್ಸವ ಮಾಡಿದಾಗಲೂ ಸಹಿತ ಕಂಪ್ನಿ ನಾಟಕಗಳಿಗೆ ಒಂದು ನಾಟಕವನ್ನು ನಾವು ಇಟ್ಟೇ ಇರ್ತೇವೆ. ಎಂದೂ ನಾವು ಒಂದು ನಾಟಕ ಕಂಪ್ನಿ ನಾಟಕ ಇಲ್ಲದೆ ನಾವು ಇಲ್ಲೇ ಇಲ್ಲ. ಪ್ರತಿ ನಾಟಕೋತ್ಸವದೊಳಗೂ ಆ ಅವಕಾಶವನ್ನು ನಾವು ನೀಡ್ತಾನೆ ಬಂದಿದ್ದೀವಿ. ಹಾಗೆ ಅವರು ಕೇಳಿದಾಗ ಅದಕ್ಕೆ ತಕ್ಷಣ ನಾವು ಒಪ್ಪಿಕೊಂಡು ಆಗಲಿ ಮಾಡಿರಂತ ಅಂತ ನಮ್ಗೆ ಹೇಳಿದರು. ಈ ಕಂಪ್ನಿ ನಾಟಕಗಳು ಹೇಗಾಗಿದ್ದಾವೆ ಅಂದರೆ, ಇಂಥದ್ದೊಂದು ಅವಕಾಶ ಬಂದಿದೆ, ಅಲ್ಲೊಬ್ಬರು ಕಲಾವಿದರು ಇರ್ತಾರೆ, ಅಲ್ಲೊಬ್ಬರು ಕಲಾವಿದರು, ಬೇರೆ ಬೇರೆ ಕಲಾವಿದರು ಇರ್ತಾರೆ, ಸಂಗೀತಗಾರರು ಬೇರೆ ಬೇರೆ ಇರ್ತಾರೆ, ಅವ್ರನ್ನೆಲ್ಲರನ್ನೂ ಕೂಡಿಸ್ಕೋಬೇಕು. ಈ ಸ್ಥಿತಿ ಇವತ್ತು ಕಂಪ್ನಿ ನಾಟಕದ ಕಲಾವಿದರಿಗೆ ಬಂದಿದೆ. ಒಂದು ಕಾಲ ಇತ್ತು, ನಮ್ಮೂರ ಪಕ್ಕದ ಸುಳ್ಳದ ದೇಸಾಯಿ ಆ ಸ್ಟೇಜ್ ಮೇಲೆನೇ ಆಣಿ ತರ್ತಿದ್ರು, ಒಂಟಿ ತರ್ತಿದ್ರು ಅವರು ಚೆನ್ನಮ್ಮನ ನಾಟಕಕ್ಕೆ. ಇಡೀ ಆಸ್ತಿನ ನಾಟಕ ಕಂಪನಿ ಉಳಿಸ್ಕೊಳ್ಳಿಕ್ಕೆ ಮಾರಿದವರು. ಇಂಥ ಹಲವಾರು ರಂಗಭೂಮಿಯ ಸೇವೆಯನ್ನು ರಂಗಭೂಮಿಗೆ ಶ್ರೀಮಂತಿಕೆ ತಂದುಕೊಟ್ಟಂಥ ಶ್ರೀಮಂತರು ಇವತ್ತೆಷ್ಟೋ ಏನೂ ಇಲ್ಲದೇ ಬೀದಿಯೊಳಗಿದ್ದಾರೆ. ತಮ್ಮ ಆಸ್ತಿಯನ್ನು ಮಾರಿದಂಥ ಹತ್ತು ಹಲವು ಶ್ರೀಮಂತರು ಇವತ್ತು ಜನಸಾಮಾನ್ಯರಾಗಿ ಬದುಕ್ತಾ ಇದ್ದಾರೆ. ತೃಪ್ತಿ ಅದ ಅವರಿಗೆ, ನಾನು ಕಲೆಯನ್ನು ಉಳಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡಿದ್ದೇನೆ ಅಂತ. ಹಾಗೆ ಇವತ್ತು ಈ ಕೊನೆಯ ನಾಟಕದ ಏನು ಕಂಪ್ನಿ ನಾಟಕದ ಕಲಾವಿದರು ಪ್ರದರ್ಶನ ಮಾಡ್ತಾರೆ, ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ತಾವು ಈ ನಾಟಕ ನೋಡಿದ ನಂತರ ಕೊನೆಯವರೆಗೂ ಇರಬೇಕು. ನೋಡಿದ ನಂತರ ನಿಮ್ಮ ಹತ್ತಿರ ಇರುವಂಥ 10 ರೂಪಾಯಿಯಿಂದ ಹಿಡ್ಕೊಂಡು 1000 ರೂಪಾಯಿವರೆಗೂ ಈ ಕಲಾವಿದರಿಗೆ, ಈ ಕಂಪ್ನಿಗೆ ತಾವು ಆಯರ್ ಮಾಡ್ತೀರಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಯಾಕೆ ಇದನ್ನು ಮುಕ್ತವಾಗಿ ನಾನು ಕೇಳ್ತಾ ಇದ್ದೇನೆ ಅಂದರೆ, ಯಾವುದೋ ಅಮೇಚೂರ್ ಇರುವಂಥ ನೌಕರಿ ಮಾಡುವಂಥ ನಾಟಕಗಳಿದ್ದರೆ ನಾವು ಅದಕ್ಕೆ ತಲೆ ಕೆಡಿಸೋದಿಲ್ಲ. ಅದೊಂದು ಅಮೇಚೂರ್ ಆಗಿ, ಅದೊಂದು ಹಾಬಿಯಾಗಿ ಅದನ್ನು ಮಾಡ್ತಿರ್ತಾರೆ. ಅದು ಇಡೀ ಬದುಕನ್ನು ಅದಕ್ಕೆ ಇಟ್ಕೊಂಡು ಸಮರ್ಪಿಸಿದಾರಲ್ಲ. ಇಂಥದ್ದೊಂದು 2-3 ನಾಟಕ ಆದರೆ ನಂದು ಒಂದು ತಿಂಗಳು 2 ತಿಂಗಳು ಜೀವನ ಸಾಗ್ತೈತೆ ಅನ್ನುವಂಥ ಕಲಾವಿದರ ಇದಾರಲ್ಲ, ಅವರನ್ನು ರಕ್ಷಿಸುವಂಥ ಕೆಲಸ, ಅವರನ್ನು ಪೋಷಿಸುವಂಥ ಕೆಲಸ ಸಮಾಜದ ಆಗಬೇಕು, ಇಂಥ ಸಂಘ ಸಂಸ್ಥೆಗಳದಾಗಬೇಕು. ಆ ನಿಟ್ಟಿನೊಳಗೆ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ನಮ್ಮ ಕೈಲಾದ ಮಟ್ಟಿಗೆ ಅವರಿಗೆ ಸಹಾಯವನ್ನು ಮಾಡೋಣ ಅಂತ ಈ ಸಂದರ್ಭದೊಳಗೆ ಹೇಳ್ತಾ, ಈ 10 ನಾಟಕಗಳ ಯಶಸ್ವಿಯಾಗಲು.